ದೇವರ ಗುಡಿ ಇತ್ತಂಡು ಆತು. ಬೊಕ್ಕ ಇಂಚ ಮಲ್ತನ ಪೋನಗ ಇತ್ತೆ ಇಂಚ ಆಂಡ್ ದಾಯ್ತ.
ಪಂಡ ಗ್ರಾಮಡು ದೇವೆರ್ ಎಂಕ್ಲ ಆರಾಧನೆ ಮಲ್ತೊಂದು ಬತ್ತಿನ ದೇವಿ ಜಾಸ್ತಿ. ಉಂದೆನ್ ತೂದು ಇತ್ತೆ ತೂನಗ ಬಾರಿ ಬೇಜಾರ್ ಆವೊಂದುಂಡು.
ಊರಿಗೆ ಬರುವಂತ ಆಪತ್ತನ್ನು ದೇವರು ತಡೆದಿದ್ದಾರೆ ಅಂತ ಲೆಕ್ಕ. ಹೇಳಿದ್ರೆ ಮುಂದೆ, ಇನ್ನು ಮುಂದೆ ಹೋದರೆ ಮುಂದೆ ಮನೆಗಳು ಸುಮಾರಿದೆ. ಯಾವುದೇ ಮನೆಗಳು ಈಗ ತೊಂದರೆ ಆಗದಂತೆ ದೇವಿಯೇ ನಮ್ಮನ್ನು ಕಾಪಾಡಿದ್ದಾಳೆ ಅಂತ ಹೇಳಿ.
ಪ್ರಕೃತಿಯ ಮುಂದೆ ನಾವೇನಿಲ್ಲ ಅನ್ನೋದಕ್ಕೆ ಇದೊಂದು ಸಾಕ್ಷಿ.
ಹೋದ ತಕ್ಷಣ ತಹಶೀಲ್ದಾರಿಗೆ ಫೋನ್ ಮಾಡಿದೆ, ಈ ರೀತಿ ಆಗಿದೆ, ಮಣ್ಣು ತೆಗೆಸುವಂತ ಕೆಲಸ ಆಗಬೇಕು ಅಂತೇಳಿ. ಸಂಜೆ ಒಳಗೆ ನಾನು ಬರ್ತೇನೆ ಸ್ಥಳಕ್ಕೆ ಅಂತ ಹೇಳಿದರು. ಸಂಜೆ ಒಳಗೆ ಬರಲಿಲ್ಲ, ಅಲ್ಲಿ ಇಷ್ಟರವರೆಗೂ ಬರಲಿಲ್ಲ.
ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು 300 ಕೋಟಿ ರೂಪಾಯಿಯನ್ನ ತಕ್ಷಣ ಬಿಡುಗಡೆ ಮಾಡಬೇಕಾದಂಥ ಅವಶ್ಯಕತೆ ಇದೆ. ರಸ್ತೆಯ ಸರಿ ಮಾಡುವುದಕ್ಕೆ, ಈ ಮನೆ ನಷ್ಟ ಆದದಕ್ಕೆ, ಈ ರೀತಿಯ ತೊಂದರೆಗಳಾದದನ್ನ ಸರಿ ಮಾಡುವುದಕ್ಕೆ.
ಬೆಳ್ತಂಗಡಿಯ ಜನತೆ ಮಹಾಮಳೆಗೆ ತತ್ತರಿಸಿದ್ದಾರೆ. ನಾವೀಗ ಇರುವಂತಹದ್ದು ಕೊಲಾರು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ತಪ್ಪಲಿನಲ್ಲಿ. ಬಹಳ ಬೇಸರದ ಸಂಗತಿ ಏನಂತ ಹೇಳಿದ್ರೆ, ಕೊಲಾರು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಒಳಭಾಗಕ್ಕೆ ಬೃಹತ್ ಕುಸಿತದಿಂದಾಗಿ ಮಣ್ಣು ಒಳನುಗ್ಗಿರುವಂತಹದ್ದು. ಈಗ ನಾವು ಕೊಲಾರು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಮುಂಭಾಗದಲ್ಲಿದ್ದೇವೆ. ಕಳೆದ ವರ್ಷವೂ ಕೂಡ ಇಲ್ಲಿಗೆ ಬಂದು ಇದೇ ಸಮಯದಲ್ಲಿ ನಾವು ವರದಿ ಮಾಡಿದ್ದೆವು. ಯಾಕೆಂದ್ರೆ ಕಳೆದ ವರ್ಷವೂ ಕೂಡ ಕುಸಿತ ಉಂಟಾಗಿತ್ತು. ಆ ನಂತರ ಇಲ್ಲಿ ತಡೆಗೋಡೆಯ ನಿರ್ಮಾಣವೂ ಕೂಡ ಆಗಿತ್ತು. ಮೊದಲಿಗೆ ಈ ಒಂದು ದೇವಸ್ಥಾನದ ಒಳಭಾಗವನ್ನ ಪ್ರವೇಶ ಮಾಡುವುದಕ್ಕಿಂತ ಮೊದಲು ಹೊರಭಾಗದ ಚಿತ್ರಣವನ್ನ ನಾವೀಗ ನಿಮಗೆ ತೋರಿಸ್ತೀವಿ. ಯಾವ ರೀತಿಯಲ್ಲಿ ಇಲ್ಲಿ ಗುಡ್ಡ ಕುಸಿತ ಆಗಿದೆ, ಎಲ್ಲಿಂದ ಕುಸಿತ ಆಗಿದೆ ಅನ್ನುವಂಥದ್ದನ್ನ ಮೊದಲಿಗೆ ನಿಮಗೆ ತೋರಿಸ್ತೀವಿ. ಇದು ಹೊರಭಾಗದ ಚಿತ್ರಣ ಯಾವ ರೀತಿಯಾಗಿ ಆಗಿದೆ ಅನ್ನುವಂಥದ್ದು. ಇದರ ಹಿಂಭಾಗದಲ್ಲಿ ಗುಡ್ಡ ಕುಸಿತ ಆಗಿರುವಂತ ಸ್ಥಳಕ್ಕೊಮ್ಮೆ ಹೋಗಿ ಯಾವ ರೀತಿಯಾಗಿ ಕುಸಿತ ಆಗಿದೆ ಅನ್ನುವಂಥದ್ದನ್ನ ತೋರಿಸ್ತೀವಿ. ಕೋಲಾರು ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಹಿಂಭಾಗದಲ್ಲಿರುವಂತಹ ತಡೆಗೋಡೆಯ ಮೇಲ್ಭಾಗದಲ್ಲಿ ನಾವು ನಿಂತಿರುವಂತದ್ದು. ಇದು ತಡೆಗೋಡೆಯ ಮೇಲ್ಭಾಗ. ಈ ಒಂದು ಎಲ್ ಶೇಪ್ ನಲ್ಲಿ ತಡೆಗೋಡೆ ಇರುವಂತದ್ದು. ಇಲ್ಲಿಂದ ದೇವಸ್ಥಾನದ ಸುತ್ತುಪೌಳಿಯ ಹಿಂಭಾಗದ ತನಕ ತಡೆಗೋಡೆ ಇದೆ. ಇಲ್ಲಿ ನೀವು ನೋಡ್ತಾ ಇದ್ದೀರಿ. ಆದರೆ ಇಲ್ಲಿ ನಾವು ಮೇಲ್ಭಾಗಕ್ಕೆ ಹೋಗ್ತಾ ಇದ್ದೀವಿ. ಆದ್ರೆ ಇದು ತಡೆಗೋಡೆಯ ಮೇಲಿಂದ ಕುಸಿತ ಆಗಿರುವಂತದ್ದು. ತಡೆಗೋಡೆಯನ್ನ ದಾಟಿ ಬಂದು ದೇವಸ್ಥಾನದ ಮೇಲ್ಭಾಗಕ್ಕೆ ಬಂದಿರುವಂತದ್ದು. ಇಲ್ಲಿಂದ ಈ ದೃಶ್ಯಾವಳಿಗಳನ್ನ ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಯಾವ ರೀತಿಯಾಗಿ ಕುಸಿತ ಆಗಿದೆ ಅನ್ನುವಂಥದ್ದನ್ನ ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಇಡೀ ಗುಡ್ಡೆ ಜರಿದು ಬಂದು ದೇವಸ್ಥಾನದ ಎದುರು ಭಾಗಕ್ಕೆ, ಅಂದ್ರೆ ಹಿಂಭಾಗಕ್ಕೆ ಕಂಪ್ಲೀಟ್ ಆಗಿ ಒಳ ಹೋಗಿದೆ. ಒಳಗಿನ ದೃಶ್ಯಾವಳಿಗಳನ್ನು ಕೂಡ ನಾವು ನಿಮಗೆ ತೋರಿಸ್ತೀವಿ. ಇದೀಗ ಹೇಗಾಗಿದೆ ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಇದ್ದೀನಿ. ಪಂಚು ಓಯ್, ಈಗ ನೀವು ದೇವಸ್ಥಾನದ ಹಿಂಭಾಗದ ಬೃಹತ್ ಗುಡ್ಡ ಹೇಗೆ ದೇವಸ್ಥಾನವನ್ನ ಬಂದು ಆವರಿಸಿಕೊಂಡಿದೆ ಅನ್ನುವಂಥದ್ದನ್ನ ನೋಡ್ತಾ ಇದ್ದೀರಿ. ಇದು ದೇವಸ್ಥಾನದ ಗರ್ಭಗುಡಿ. ಗರ್ಭಗುಡಿಯ ಮೇಲ್ಭಾಗದ ತನಕ, ಅಂದ್ರೆ ಮಾಡಿನ ತನಕ ಅಲ್ಲಿ ಒಂದು ಮಣ್ಣು ತುಂಬಿಕೊಂಡಿರುವಂತದ್ದನ್ನ ತಾವು ಈಗ ಸ್ಪಷ್ಟವಾಗಿ ನೋಡ್ತಾ ಇದ್ದೀರಿ. ದುರ್ಗಾ ಪರಮೇಶ್ವರಿ ಕ್ಷೇತ್ರದ ಆ ಒಂದು ದೇವಸ್ಥಾನದ ಮೇಲ್ಭಾಗ, ಅದರ ಹಿಂಭಾಗ ಸಂಪೂರ್ಣವಾಗಿ ಗುಡ್ಡದಿಂದ ಮುಚ್ಚಿ ಹೋಗಿದೆ. ದೇವಸ್ಥಾನದ ಹಿಂಭಾಗದಲ್ಲಿ ಒಂದು ಪಂಚಾಂಗದ ರೀತಿಯಲ್ಲಿತ್ತು. ಅಲ್ಲಿ ಆ ಪಂಚಾಂಗವೂ ಕೂಡ ಮುಚ್ಚಿ ಹೋಗಿದೆ. ಅದರ ಜೊತೆಗೆ ಇಲ್ಲಿ ಹಾಕಲಾಗಿರುವಂತಹ ತಡೆಗೋಡೆ, ಅದರ ಜೊತೆಗೆ ಇಲ್ಲಿ ನಿಮಗೆ ನೀರನ್ನ ನಾವು ತೋರಿಸ್ತಾ ಇದ್ದೇವೆ. ಏನಂತಂದ್ರೆ ಜಲಪಾತದ ರೀತಿಯಲ್ಲಿ ಹರಿದು ಬರ್ತಾ ಇದೆ. ಅಂದ್ರೆ ಹೊರತೆ ಈ ಕಾಡಿನ ಅಥವಾ ಈ ಗುಡ್ಡದ ನಡುವಲ್ಲಿ ಬರ್ತಾ ಇದೆ. ಒಸರಂತ ಏನ್ ಕರಿತೀವಿ ಅದು ನಡುವಲ್ಲಿ ಬರ್ತಾ ಇರೋದ್ರಿಂದ ಇದು ಇವತ್ತಿಗೆ ನಿಲ್ಲುವಂತದ್ದಲ್ಲ. ಬಿರುಕು ಬಿಟ್ಟಿರುವಂತದ್ದನ್ನ ಕೂಡ ನೋಡ್ತಾ ಇದ್ರೆ ಖಂಡಿತ ಬಹಳ ಮೆದು ಮಣ್ಣು ಅಂತ ಇದನ್ನ ಕರಿಬೋದು. ಇಲ್ಲಿ ಬಹಳಷ್ಟು ಆತಂಕ ಇದೆ. ಇನ್ನೂ ಕೂಡ ಮರಗಳು ಕುಸಿಯುವಂತದ್ದು ಮತ್ತು ಇಡೀ ಗುಡ್ಡ ಕುಸಿಯುವಂತ ಭೀತಿ ಇದೆ. ಇದು ಕಳೆದ ವರ್ಷವೂ ಇದೇ ರೀತಿಯಾಗಿ ಆಗಿತ್ತು. ಈಗ ಮತ್ತೆ ಗುಡ್ಡ ಕುಸಿಯುವಂತ ಭೀತಿ ಇದೆ. ನಾವು ಆ ಗುಡ್ಡವನ್ನು ನಿಮಗೆ ತೋರಿಸ್ತಿದ್ವಿ. ಈಗ ದೇವಸ್ಥಾನದ ಒಳಭಾಗದ ಚಿತ್ರಣವನ್ನ ನಿಮಗೆ ತೋರಿಸ್ತೀವಿ. ಎಸ್, ನಾವೀಗ ದೇವಸ್ಥಾನದ ಒಳಭಾಗದಲ್ಲಿದ್ದೇವೆ. ಯಾವ ರೀತಿ ದೇವಸ್ಥಾನದ ಒಳಭಾಗದಲ್ಲಿ ಗುಡ್ಡ ಬಂದು ಆವರಿಸಿಕೊಂಡಿದೆ ಅನ್ನುವಂಥದ್ದು. ಕೇವಲ ಗರ್ಭಗುಡಿಯನ್ನ, ಅಂದ್ರೆ ಆ ಗರ್ಭಗುಡಿಯ ಮೇಲ್ಭಾಗದ ತನಕ, ಅದರ ಮಾಡಿನ ತನಕ ಆವರಿಸಿಕೊಂಡಿದೆ. ಮತ್ತೊಂದು ಕಡೆಯಲ್ಲಿ ಎರಡೂ ಕಡೆಯಲ್ಲೂ ಕೂಡ, ಎಡ ಮತ್ತು ಬಲ ಪಾರ್ಶ್ವದಲ್ಲಿಯೂ ಕೂಡ ಸಂಪೂರ್ಣವಾಗಿ ಗುಡ್ಡ ಬಂದು ದೇವಸ್ಥಾನದ ಒಳಭಾಗವನ್ನ ಪ್ರವೇಶ ಮಾಡಿರುವಂಥದ್ದು. ಇಲ್ಲಿಯ ತುಳಸಿ ಕಟ್ಟೆಯ ತನಕ ಗುಡ್ಡ ಬಂದಿರುವಂಥದ್ದು. ಇಲ್ಲಿ ನಮಗೆ ಎಂಟ್ರೆನ್ಸ್ ತನಕ, ನಾವೀಗ ದೇವಸ್ಥಾನದ ಎಂಟ್ರಿಯಲ್ಲಿದ್ದೇವೆ ನೋಡಿ, ಇದು ಎಂಟ್ರೆನ್ಸ್, ಈ ಭಾಗದಲ್ಲಿದ್ದೇವೆ. ಇಲ್ಲಿಯ ತನಕವೂ ಕೂಡ ಗುಡ್ಡ ಬಂದು ನಿಂತಿರುವಂಥದ್ದು ಬಹಳ ಆಘಾತಕಾರಿ ಮತ್ತು ಅಷ್ಟೇ ನಾವು ನಂಬಿರುವಂತಹ ತಾಯಿಗೆ ಏನಾಗ್ಲಿಲ್ಲ ಅನ್ನುವಂತಹ ಒಂದು ಖುಷಿ ಕೂಡ ಇಲ್ಲಿ ಜನಗಿದೆ. ಗರ್ಭಗುಡಿಗೆ ಏನಾಗ್ಲಿಲ್ಲ ಅನ್ನುವಂಥದ್ದಿದೆ. ಆದ್ರೆ ಯಾಕೆ ಹೀಗಾಗ್ತಿದೆ ಅನ್ನುವಂಥ ಪ್ರಶ್ನೆಯೂ ಕೂಡ ಜನರಲ್ಲಿದೆ. ಈಗ ಇಲ್ಲಿಯ ಈ ಒಂದು ಒಳಗಿನ ಸನ್ನಿವೇಶವನ್ನ ನಾವು ನಿಮಗೆ ತೋರಿಸ್ತಾ ಇದ್ವಿ. ಆ ಸುತ್ತು ಪೌಳಿಯ ಆ ಒಳಭಾಗ ಸಂಪೂರ್ಣವಾಗಿ ಹೋಗಿದೆ. ಅದು ಅಲ್ಲಿ ಒಳ ಹೋಗ್ಲಿಕ್ಕೂ ಕೂಡ ಸಾಧ್ಯ ಇಲ್ಲದ ರೀತಿಯಲ್ಲಿ ಇದೆ. ಸುತ್ತು ಪೌಳಿ ಯಾವ ರೀತಿಯಾಗಿ ತೊಂದರೆ ಆಗಿದೆ ಸುತ್ತು ಪೌಳಿಗೆ ಅನ್ನುವಂಥದ್ದನ್ನ, ಇದು ಸಂಪೂರ್ಣವಾಗಿ ಗುಡ್ಡ ಬಂದು ಹೀಗೆ ಕುಳಿತುಕೊಂಡಿರುವಂಥದ್ದು. ಇಲ್ಲಿ ಈ ಗುಡ್ಡವನ್ನ ತೆಗಿಬೇಕು ಅಂತಂದ್ರೂ ಬಹಳಷ್ಟು ಲಕ್ಷ ಬೇಕಾದಂತಹ ಅನಿವಾರ್ಯತೆ ಇದೆ. ಅಷ್ಟೊಂದು ಖರ್ಚಾಗುವಂತಹ ಅನಿವಾರ್ಯತೆ ಇದೆ. ಇದು ಒಟ್ನಲ್ಲಿ ಈ ಗುಡ್ಡವನ್ನ ಯಾವಾಗ ತೆಗಿತಾರೆ ಅನ್ನುವಂಥದ್ದು ಕೂಡ ಪ್ರಶ್ನೆ. ಅದರ ಜೊತೆಗೆ ಇಷ್ಟೊಂದು ದೊಡ್ಡ ದುರಂತ ಇದು, ಬಲು ಭೀಕರ. ಯಾಕಂದ್ರೆ ವಯನಾಡ್ ಅಂತ ಏನು ಕರಿತೀವಿ, ವಯನಾಡಿನಲ್ಲಿ ಹೀಗೆ ಆದ್ದು ಅಂತ. ಯಾಕಂದ್ರೆ ವಯನಾಡಿನಲ್ಲಿ ಇದೇ ರೀತಿಯಾಗಿ ಗುಡ್ಡ ಕುಸಿತ ಆದ್ದು, ಕೆಳಭಾಗದಲ್ಲಿ ಮಧ್ಯಭಾಗದಲ್ಲಿ ಇದ್ದಂತ ಎಲ್ಲ ಜನರು ಮಣ್ಣು ಪಾಲಾಗಿದ್ದು. ಇದು ವಯನಾಡಿಗೆ ಹೋಲುವಂತಹ ರೀತಿಯಾದಂತಹ ದುರಂತ, ಅಷ್ಟು ಒಂದು ತೀವ್ರತರವಾದಂತಹ ದುರಂತ. ತಾಯಿ ದುರ್ಗಾ ಪರಮೇಶ್ವರಿ ಇಲ್ಲಿಯ ಭಕ್ತರನ್ನ ಕಾಪಾಡಿದಳೆ. ಯಾಕೆ ಅಂತಂದ್ರೆ ಆ ನೋವುಗಳು ಎಂತದೇ ಇದ್ರು ತನ್ನಗೆ ಬರ್ಲಿ, ಭಕ್ತರಿಗೆ ಬರಬಾರ್ದು ಅನ್ನುವಂಥ ರೀತಿಯಲ್ಲಿ ಕಾಪಾಡ್ದಂಗಿದೆ. ಯಾಕೆ ಅಂತಂದ್ರೆ ದೇವಸ್ಥಾನಕ್ಕೆ ಇಂಥದ್ದಾಗಿದೆ, ಆದ್ರೆ ಇಲ್ಲಿ ಯಾರಿಗೂ ಕೂಡ ಯಾವುದೇ ರೀತಿಯಂತ ಹಾನಿ ಆಗ್ಲಿಲ್ಲ, ಯಾವುದೇ ರೀತಿಯಂತ ತೊಂದರೆಗಳು ಈ ಗುಡ್ಡ ಕುಸಿತದಿಂದ ಆಗ್ಲಿಲ್ಲ. ಒಳಭಾಗದಲ್ಲಿ ಅರ್ಚಕರಿದ್ದಾರೆ. ಇಲ್ಲಿಯ ದೇವಸ್ಥಾನದ ಪರಿಸ್ಥಿತಿ ಇತ್ತೀಚೆಗಷ್ಟೇ ಇಲ್ಲಿ ಬ್ರಹ್ಮಕಲಶೋತ್ಸವ ಆಗಿದ್ದು, ಒಂದು 2021ರಲ್ಲಿ ಇದರ ಬ್ರಹ್ಮಕಲಶೋತ್ಸವ ಆಯ್ತು. ಬಹಳ ಸುಸಜ್ಜಿತವಾದಂತಹ ಸುತ್ತುಪೌಳಿ, ಉತ್ತಮವಾದಂತಹ ಒಂದು ತೀರ್ಥ ಬಾವಿ, ಅನಂತರ ಬಹಳ ಅಂದವಾದಂತಹ ಒಂದು ಶಿಲಾಮಯ ಮತ್ತು ಕೆಂಪು ಕಲ್ಲಿನಲ್ಲಿ ಕಟ್ಟಿರುವಂತಹ ಸುಂದರವಾದಂತಹ ಗರ್ಭಗುಡಿ ಎಲ್ಲವೂ ಕೂಡ ಇದೆ. ಬಹಳ ಸಂಭ್ರಮ, ತಾಯಿಯನ್ನ ಆರಾಧಿಸುವಂತಹ ಖುಷಿ, ತಾಯಿಯಲ್ಲಿ ತಮ್ಮ ಹರಕೆಗಳನ್ನ ಈಡೇರಿಸುವಂತಹ ಖುಷಿ. ಈಗ ನೀವೀಗ ನೋಡ್ತಾ ಇರುವಂತಹ ಈ ಗಂಟೆಗಳು ಕೂಡ ಹರಕೆಯ ರೂಪದಲ್ಲಿ ಇಲ್ಲಿಗೆ ಸಂದಾಯ ಆದಂತಹ ಗಂಟೆಗಳು. ತಮ್ಮ ತಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸಿರುವುದಕ್ಕೆ ತಾಯಿಗೆ ಹರಕೆಯ ರೂಪದಲ್ಲಿ ಸಂದಾಯ ಆಗಿರುವಂತಹ ಗಂಟೆಗಳು ಇವೆಲ್ಲವೂ ಕೂಡ ಇಲ್ಲಿ ಆಗಿವೆ. ಆದರೆ ಇವತ್ತು ಮತ್ತೆ ಈ ಹಿಂದೆಯೂ ಕೂಡ ಇಲ್ಲಿ ಗುಡ್ಡ ಕುಸಿತ ಆಗಿತ್ತು. ಕಳೆದ ಬಾರಿ ಗುಡ್ಡ ಕುಸಿತ ಆದಂತಹ ಸಂದರ್ಭ ಇಷ್ಟೊಂದು ತೀವ್ರತೆಯನ್ನ ಪಡ್ಕೊಂಡಿರ್ಲಿಲ್ಲ. ಬದಲಾಗಿ ಸ್ವಲ್ಪ ಮಟ್ಟಿಗೆ ಆಗಿತ್ತು. ಅದನ್ನೆಲ್ಲವೂ ಕೂಡ ಇಮಿಡಿಯೇಟ್ಲಿ ಊರಿನವರು ಕ್ಲೀನ್ ಮಾಡಿ ದೇವಸ್ಥಾನವನ್ನು ಸ್ವಚ್ಛಗೊಳಿಸಿದ್ರು. ಆದ್ರೆ ಈ ಬಾರಿ ಅಂತಹ ಪರಿಸ್ಥಿತಿ ಇಲ್ಲ. ಸಂಪೂರ್ಣವಾಗಿ ದೇವಸ್ಥಾನವನ್ನ ಗುಡ್ಡ ಆವರಿಸಿಕೊಂಡಿದೆ. ಇದನ್ನ ಸ್ವಚ್ಛಗೊಳಿಸ್ಲಿಕ್ಕೆ ಈಗ ಮಳೆಗಾಲದಲ್ಲಿ ಹೋದ್ರೆ ಖಂಡಿತ ಮತ್ತೆ ಗುಡ್ಡ ಕುಸಿಯುವಂತ ಭೀತಿ ಇದೆ ಅನ್ನುವಂಥದ್ದು ಇಲ್ಲಿನವರ ಮಾತು. ನಾವೀಗ ಗರ್ಭಗುಡಿಯ ಮುಂಭಾಗದಲ್ಲಿದ್ದೇವೆ. ದೇವರಿಗೆ ಆರಾಧನೆ ನಿತ್ಯ ನಡೀತಾ ಇದೆ. ಈಗ ಈ ಘಟನೆ ಆದ ನಂತರ ಎಷ್ಟು ದಿನ ಆಯ್ತು ಸರ್? ಈಗ ಘಟನೆ ಆಗಿ ಆರಾಧನೆ ನಿಂತಿದ್ಯಾ?
ಆರಾಧನೆ ನಿಲ್ಲಿಲ್ಲ. ನಿತ್ಯ ಪೂಜೆ ಇದು ಅಂತ ಹೇಳಿದ್ರೆ ವಾರ ಶುಕ್ರವಾರ ಶುಕ್ರವಾರ ಇಲ್ಲಿ ವಾರ ಪೂಜೆ ಆಗ್ತಾ ಇದೆ. ಅದೇ ರೀತಿಯಾಗಿ ಇವತ್ತು ಸಹ ಶುಕ್ರವಾರ ಆಗ್ಲೇಬೇಕಾದ ಪೂಜೆ. ಪೂಜೆ ಅಂತ ಹೇಳಿದ್ರೆ ದೇವಸ್ಥಾನದಲ್ಲಿ ಪೂಜೆ ಬಾಕಿ ಆಗುವ ಸಂದರ್ಭ ಇಲ್ಲ. ಯಾಕಂತ ಹೇಳಿದ್ರೆ ಪೂಜೆ ನಿತ್ಯ ಆಗ್ಲೇಬೇಕು. ಪೂಜೆ ಆಗ ನಿಂತು ಅಂತಾದ್ರೆ ಪುನಃ ಬ್ರಹ್ಮಕಲಶ ಆಗುವಂತ ಇದು ಬರ್ತದೆ ಅಂತ ಕೆಲಸ. ಅದೇ ರೀತಿಯಾಗಿ ಇದು ಅಂತ ಹೇಳಿದ್ರೆ ಪ್ರಕೃತಿ ಅಂತ ಹೇಳಿದ್ರೆ ಪ್ರಕೃತಿ ಮುಂದೆ ನಾವು ಯಾರು, ಎಲ್ಲ.
ಏನೂ ಅಲ್ಲ.
ಆದ ಕಾರಣ ಇದು ಅಂತ ಹೇಳಿದ್ರೆ ಭೂಮಿ ನಮ್ಮ ಮುಂದಿನ ಇದೆ ಅಂತ ಹೇಳಿದ್ರೆ ಎಲ್ಲ ಈ ಊರಿಗೆ ಬರುವಂತ ಆಪತ್ತನ್ನು ದೇವರು ತಡೆದಿದ್ದಾರೆ ಅಂತ ಲೆಕ್ಕ. ಹೇಳಿದ್ರೆ ಮುಂದೆ ಇನ್ನು ಮುಂದೆ ಹೋದ್ರೆ ಮುಂದೆ ಮನೆಗಳು ಸುಮಾರಿದೆ, ಯಾವುದೇ ಮನೆಗಳು ಈಗ ತೊಂದರೆ ಆಗದಂತೆ ದೇವಿಯೇ ನಮ್ಮನ್ನು ಕಾಪಾಡಿದ್ದಾಳೆ ಅಂತ ಹೇಳ್ಬೋದು ಅಂತೇಳಿ ಆ ದೇವರಲ್ಲಿ.
ಈಗ ಗರ್ಭಗುಡಿ ಒಳಭಾಗಕ್ಕೆ ಏನಾದ್ರು ಕೆಸರು ಬಂದಿದ್ದ?
ಒಳಗಡೆ ಇಲ್ಲ, ಒಳಗಡೆ ಸ್ವಲ್ಪ ನೀರು ಅಂತ ಹೇಳಿದ್ರೆ ಅದರಲ್ಲಿ ಬರ್ತದೆ, ರಂಧ್ರದಿಂದ ಸ್ವಲ್ಪ ನೀರು ಬರ್ತದೆ, ಅದರಿಂದ ಬಂದಿದೆ ಸ್ವಲ್ಪ ಅಷ್ಟೇ.
ಮತ್ತೇನೂ ಆಗ್ಲಿಲ್ಲ?
ಇಲ್ಲ ಇಲ್ಲ.
ಹಾಗೆ ಈ ಗರ್ಭಗುಡಿಗೆ ಏನ್ ತೊಂದರೆ?
ಏನು ತೊಂದರೆ ಆಗಲಿಲ್ಲ.
ಓಕೆ, ಈಗ ದೇವಸ್ಥಾನ ಸುತ್ತುಪೌಳಿ ಮಾತ್ರ?
ಸುತ್ತುಪೌಳಿಗೆ ಅದು ಆಗತ್ತಾಗಿದೆ, ಫುಲ್ ಇದಾಗಿದೆ.
ಫುಲ್ ಇದೆ. ನಿಮ್ಮ ಹೆಸರು?
ನನ್ನ ಹೆಸರು ಪ್ರಹ್ಲಾದ್ ಮಯ್ಯ ಅಂತ.
ಓಕೆ, ಇಲ್ಲಿ ಇನ್ನೊಂದಿದೆ ಏನಂತಂದ್ರೆ ಒಳಭಾಗದಲ್ಲಿ ತುಂಬಾ ಒರತೆ ಹರಿತಾ ಇದೆ, ಹೊಸರು ಹರಿತಾ ಇರುವಂತದ್ದು ಕೂಡ ನಾವು ಈಗ ಕಾಣ್ತಾ ಇದ್ದೇವೆ. ಎಸ್, ಈ ದೇವಸ್ಥಾನದ ಹಿಂಭಾಗ ಸಂಪೂರ್ಣವಾಗಿ ನಂಜುಗುಜ್ಜಾಗಿರುವಂತದ್ದನ್ನು ತಾವೀಗ ನೋಡ್ತಾ ಇದ್ದೀರಿ. ಯಾವ ರೀತಿ ಹಾಗೆ ಆಗಿದೆ ಅನ್ನುವಂಥದ್ದನ್ನು ಕೂಡ ಸ್ಪಷ್ಟವಾಗಿ ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ನೋಡಿ, ಅದರ ಜೊತೆಗೆ ಒರತೆ, ನೀರಿನ ಒರತೆ ಹರಿದು ಬರ್ತಾ ಇರುವ ರೀತಿ ನೋಡಿದ್ರೆ ಇಲ್ಲಿ ಎಲ್ಲರಿಗೂ ಕೂಡ ಭಯ ಆಗ್ತಿರೋದು ಇದೆ. ಇಷ್ಟೊಂದು ನೀರಿನ ಒಸರಿದೆ, ಮತ್ತೆ ಕುಸಿತದೆ ಅನ್ನುವಂಥ ಭೀತಿ. ಇದು ವಯನಾಡಿನ ರೀತಿಯಲ್ಲೇ ಇಲ್ಲಿ ಗುಡ್ಡ ಕುಸಿತ ಆಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೋಡಿ, ಇದು ಬೃಹತ್ ಕಲ್ಲುಗಳು ನೆಲಕ್ಕುರುಳಿವೆ, ಅದರ ಜೊತೆಗೆ ಬಹಳ ಗಟ್ಟಿಯ ತಡೆಗೋಡೆ ಅದು ಕೂಡ ಮುರಿದು ಸಂಪೂರ್ಣವಾಗಿ ಹೊರಗೆ ಬಂದಿದೆ. ಎಸ್, ಪ್ರಕೃತಿಯ ಮುಂದೆ ನಾವೇನಿಲ್ಲ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಯಾವ ತಡೆಗೋಡೆಯೂ ಇಲ್ಲ, ಏನೂ ಇಲ್ಲ. ತಡೆಗೋಡೆಯನ್ನು ಮುರಿದು ಅದು ಮುಂದೆ ಬಂದಿರುವಂಥದ್ದು ನಾವೀಗ ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೇವೆ. ಕೊಳಾರು ದುರ್ಗಾ ಪರಮೇಶ್ವರ ದೇವಸ್ಥಾನದ ಒಳಭಾಗಕ್ಕೆ ಗುಡ್ಡ ಪ್ರವೇಶ ಮಾಡಿರುವಂಥದ್ದು, ಗರ್ಭಗುಡಿಯ ಮೇಲ್ಭಾಗದ ತನಕ ಗುಡ್ಡ ಇರುವಂಥದ್ದು. ಆ ಮೇಲಿನ ತೋಟವೂ ಕೂಡ ಇವ್ರದೇ. ಇವರು ಸಹ ಇಲ್ಲಿ ಒಂದು ದಾನವಾಗಿ, ದಾನದ ರೂಪದಲ್ಲಿ ಆ ದೇವಸ್ಥಾನಕ್ಕೆ ಭೂಮಿಯನ್ನು ಬಿಟ್ಟುಕೊಟ್ಟವರು. ಅವ್ರ ಹತ್ರ ಕೇಳಬೇಕು. ನಮಸ್ತೆ. ಇತ್ತೆ ಇಂಚ ಆತಂಡು ಕರಿ ವರ್ಷಲ ಎಲ್ಲಿ ಎಡ ಆದಿತ್ತು, ಈ ವರ್ಷ ಮಲ್ಲೆಡ ಆತಂದು ದಾದ ಪನ್ಪರು?
ಅದನ್ನು ಉಪಕಾರ ಮಲ್ಪೊಡು ಹೆಚ್ಚಿಗೆ ಮನೆರ ನಂಗೆ ತೆರಿಪಿ.
ದಾಯಗ ಅದು ಇಂಚ ಗುಡ್ಡ ಖುಷಿ ಒಂದುಂಡು?
ದೇವರೇ ಗೊತ್ತು. ನರಮನೆ ಪಣೆರ ಆಪುಜಿ. ಈ ನಮನೆ ವರ್ಷ ವರ್ಷ ಪೋಪುಣ ಅಂತ ಪಂಡ ಆಯ್ತು, ನಂಗೆ ನಂಗೆ ಗೊತ್ತಾಪುಜಿ.
ಇದು ಮುಲ್ಪನೆ ನಿಖಿಲ್ನ ಇಲ್ಲ ಒಪ್ಪುನು.
ಅಂದ್.
ಅತ್ತೆ ಈ ದೇವಸ್ಥಾನದ ಪಕ್ಕಡೆ.
ಅಂದ್.
ಅಲ್ಪ ದಾಲ ತೊಂದರೆ ಆಯ್ತು ಜೊತೆ?
ಐತೈತಿ ಮುಲ್ಪ ಮಾತ್ರ ಜಾಯಿನ ದೇವಸ್ಥಾನ ಕೊಟ್ಟು ಒಂಜಿ ಒಂಜಿ ಎಕರೆ ಚಿಲ್ಲರೆ ಬರೆದು ಕೊಡ್ತನ. ಮುಖ ಎತ್ತೋ ಜರಿ ತಗೊಂಡು. ಅಂಚ ನಂಕ್ ಅಡೆ ಮಟ್ಟ ಅಲ್ಮಗತಿ.
ತುಯರ ಉಲ ಎಂಚಾತನಂದು?
ಉಳಾಯಿ ಪೋತು ಜಾಪ ಸೂತಕ.
ಸೂತಕಾಯಿನ ಪೋತು ಜಾರು.
ಪೋತಿಜಿ. ಅಂಚ ಅಂಚ ಬತ್ತನಾಳೆ ಪೋತು ತೂ ಬರ್ಪುಣ.
ಇರ್ನ ಪುದರ್?
ರಾಮಯ್ಯಗೌಡ.
ಇರ್ನ ಪೊಪ್ಪ ಪಾತೆರಿ ಇತ್ತೆ ಒಂದು ಏತ್ ದಿನ ಅಂಡ್ ಖುಷಿ ಒಂದು ನಿರಂತರ ದಿನ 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 ಖುಷಿ ಒಂದುಂಡ.
ಖುಷಿ ಅಂದುಂಡ 31 ತಾರೀಕು ಬಯ್ಯಗ್ 5 ಗಂಟೆಗೆ ಒರೋಣೆ ಒಂದೊಂದು ಬೂರ್ದಿತ್ತನ ಒಂದು ಒರೋಣೆ ಆ ಟೈಮ್ಗೆ ಬತ್ತನ. ಅವೇ 5 ಗಂಟೆ ಸಮಯ 31 ತಾರೀಕು ಅದು ಬತ್ತ ಅವೇ ಸ್ಟಾಪ್ ಆತನ ಐದಕ್ಕೆ ಬೂರ್ದಿಜ್ಜಿ ಅಂಚ.
ಇತ್ತೆ ಉಲಾಯಿ ಫುಲ್ಲು ಗರ್ಭಗುಡಿದಾಳೆ ಮುಟ ಒಂದು ಗುಡ್ಡ ಬೈದು.
ಅಂದ್. ಅಂದ್ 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 ಒಂಜೇ ಸ್ಪೀಡ್ಗೆ ಪೂರ ಬತ್ತು ಕವರ್ ಆತನ. ಐಕ್ ದುಂಬು ಬ್ಯಾಕ್ ಸೈಡ್ ಪಾರ ಬೇತಂಡು ಅವೇ 31 ತಾರೀಕು ದಾನಿ ಸಂಜೆ ಬಯ್ಯಡ್ ಬೂರ್ನೇಡ್ ಆತ ಬತ್ತದ ಮಣ್ಣು ಕವರ್ ಆತನ.
ಕರಿ ಸರ್ತಿಲ ಕುಸಿದಿತ್ತು ಆತ್ ಮೆದು ಮಣ್ಣ.
ಸಾಧಾರಣ ಅಡಿಭಾಗ ಫುಲ್ಲು ಮೇ ತಿಂಗಳ ಅಲ್ಪ ಹೊರತೆ ಉಂಟು. ಅಂಚ ಐನೇಡ್ದಾರಗ ಸೈಡ್ ತಡೆಗೋಡೆ ಅಂಡ್ ತಡೆಗೋಡೆ ಐನ ಒಟ್ಟುಗು ದಾಲ ಒಂದು ಆಂಡ ಈ ಸರ್ತಿ ಆಯ್ತ ಮಿತ್ತಡೆ ಪಾಸ್ ಆದ್ ಒಂಜೇ ಟೈಮುಗು ಬರ್ತು ಮಣ್ಣು ಬತ್ತನ.
ಇತ್ತೆ ಇರ್ನ ದುಂಬುದ ಜಾಗ ನೆನಪು ಮಲ್ತೊನ್ನಾಗ ದಾದ ಅನ್ಸೋನು?
ನಾಲ್ಕು ಅಂಗ ಇತ್ತುಂಡು ಆತ್. ದೇವರ ದೇವರ ಗುಡಿ ಇತ್ತುಂಡು ಆತ್. ಬೊಕ್ಕ ಇಂಚ ಮಲ್ತೊಂದು ಪೋನಗ ಇತ್ತೆ ಇಂಚ ಆಂಡ್ ದಾಯ್ತ ಮನ್ಪುನ ಇಂಚ ಆಯ್ತು. ಅಂಚ ಎಂಕ್ ಅಂಚ ಪನಿಯರ ಉಂಬಗಾಯ್ತಿ.
ಏನು ಜನಾರ್ದನ.
ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಈ ಒಂದು ಸ್ಥಳಕ್ಕೆ ಭೇಟಿ ನೀಡಿರುವಂತಹ ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಪ್ರತಾಪ್ ಸಿಂಹ ನಾಯಕ್ ಅವರಿದ್ದಾರೆ. ಸರ್, ಈ ಸ್ಥಳವನ್ನ ನೋಡಿದಂತ ಸಂದರ್ಭದಲ್ಲಿ ಬಹಳ ಆಘಾತಕಾರಿಯಾಗಿ ವಯನಾಡಿನ ರೀತಿಯಲ್ಲಿ ಕುಸಿದಿದೆ, ಏನ್ ಹೇಳ್ತೀರಿ?
ಈ ಬಗ್ಗೆ ನಾವು ವಿಧಾನಸಭೆಯಲ್ಲಿ ಮತ್ತು ವಿಧಾನ ಪರಿಷತ್ತಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಈ ಪಶ್ಚಿಮ ಘಟ್ಟದಲ್ಲಿ ಆಗ್ತಾ ಇರುವಂತಹ ಈ ರೀತಿಯ ಭೂಕುಸಿತದ ಬಗ್ಗೆ ಒಂದು ವಿಶೇಷವಾದ ವೈಜ್ಞಾನಿಕ ತಂಡ ಇದರ ಬಗ್ಗೆ ವಿಶೇಷ ಅಧ್ಯಯನವನ್ನು ಮಾಡಬೇಕಾದಂತಹ ಅಗತ್ಯ ಇದೆ ಅಂತ ಹೇಳುವಂತಹ ಭಾವನೆಯನ್ನು ನಾವು ಎಲ್ಲ ಶಾಸಕರುಗಳು ಅಲ್ಲಿ ವ್ಯಕ್ತಪಡಿಸಿದ್ದೆವು ಸರ್ಕಾರದ ಮುಂದೆ. ಕಾರಣಗಳು ತುಂಬ ಹೇಳ್ತಾ ಹೋಗ್ತಾರೆ. ಪಶ್ಚಿಮ ಘಟ್ಟದಲ್ಲಿ ಆಗುವಂತಹ ಬಹಳ ದೊಡ್ಡ ಪ್ರಮಾಣದ ಕಾರ್ಯಗಳು, ಅದು ಈಗಿನ ಕಾಲದಲ್ಲಂತೂ JCB ಎಲ್ಲ ಬಂದ ನಂತರ ಪ್ರಕೃತಿಯ ಸಹಜ ಪ್ರಕ್ರಿಯೆಗೆ ಒಂದು ಅರ್ಥದಲ್ಲಿ ವಿರುದ್ಧವಾಗುವಂತಹ ರೀತಿಯಲ್ಲಿ ಆಗುವಂತಹ ಚಟುವಟಿಕೆಗಳು ಏನಿದ್ದಾವೆ, ಇದರ ಬಗ್ಗೆ ಅಧ್ಯಯನ ಮಾಡಬೇಕಾದಂತಹ ಅವಶ್ಯಕತೆ ಇದೆ ಅಂತ ಹೇಳುವಂಥದ್ದು ನಮ್ಮ ಭಾವನೆ. ಇದಕ್ಕೆ ಏನಾದರೂ ಒಂದು ಸರ್ಕಾರವೂ ಕೂಡ ಒಂದು ಗಟ್ಟಿಯಾದಂತಹ ನಿಯಮಗಳನ್ನು ಕೂಡ ಮಾಡಬೇಕಾದಂತಹ ಅವಶ್ಯಕತೆ ಇದೆ. ಇಲ್ಲಿ ರೆಕ್ಕೆದ ಕೋಲಾರಲ್ಲಿ ಮಾತ್ರ ಅಲ್ಲ ಇದು. ಈಗ ನೋಡ್ತಾ ಇರುವ ಹಾಗೆ ಕಳೆದ ಬಾರಿ 91ನೇ 2008ರಲ್ಲಿ ಅಲ್ಲ, ನಮ್ಮ ಚಾರ್ಮಾಡಿಯಲ್ಲಿ 19ರಲ್ಲಿ ಚಾರ್ಮಾಡಿಯಿಂದ ಪ್ರಾರಂಭಗೊಂಡು ಆಮೇಲೆ ಮಡಿಕೇರಿಯಲ್ಲಿ ಆದಂಥದ್ದು, ಸುಳ್ಯದಲ್ಲಿ ಆಗಿರುವಂಥದ್ದು, ಬೇರೆ ಬೇರೆ ಕಡೆ ಈಗಂತೂ ಆ ವಯನಾಡಿನ ಒಂದು ಭೀಕರ ದೃಶ್ಯವನ್ನು ನೋಡುವಾಗ ಕಾಣ್ತದೆ.
ಎಂಟರಲ್ಲಿ
ಈಗ ಮೊನ್ನೆ ಶಿರಸಿಯ ಬಳಿಯಲ್ಲಿ ಇಲ್ಲಿ ಮಾಡಿದ ಕೆಲಸದ ಪರಿಣಾಮ ಇಲ್ಲೇ ಆಗ್ತದೆ ಅಂತ ಹೇಳುವಂಥದ್ದು ಏನೂ ಇಲ್ಲ. ಅದರ ಇದು ಉದ್ದಕ್ಕೆ ಒಂದು ಪ್ರಕೃತಿಯ ಒಂದು ಸಮತೋಲನ ಇರುವಾಗ ಇಲ್ಲಿ ಮಾಡಿದ್ದು ಬೇರೆ ಎಲ್ಲಿ ಆದರೂ ಆಗುವಂತಹ ಸಾಧ್ಯತೆ ಇದೆ. ಆದರೆ ಮನುಷ್ಯ ಅವನ ಪ್ರಯತ್ನದಲ್ಲಿ, ಅವನ ಆಲೋಚನೆಗೆ ಸರಿಯಾಗಿ, ಅವನ ಅಗತ್ಯಗಳಿಗೆ ಸರಿಯಾಗಿ ಕೆಲಸಗಳನ್ನು ಮಾಡಿಕೊಂಡು ಹೋಗ್ತಾನೆ. ನನ್ನ ಅಭಿಪ್ರಾಯದಲ್ಲಿ ಸರ್ಕಾರ ಇದರ ಬಗ್ಗೆ ಒಂದು ವಿಶೇಷವಾದ ಅಧ್ಯಯನವನ್ನು ಮಾಡಬೇಕಾದಂತಹ ಅವಶ್ಯಕತೆ ಇದೆ. ಅದರ ಧಾರಣಾ ಶಕ್ತಿ ಎಷ್ಟು ಮಾಡ್ಬೋದು, ಏನು ಮಾಡ್ಬೋದು, ಇವ್ರ ಹತ್ರ ಎಲ್ಲ ಕೇಳಿದರೆ ಇವರು ಏನು ಹೇಳ್ಯಾರು? ಇವರಿಗೆ ಭಕ್ತಿ ಶ್ರದ್ಧೆಯಲ್ಲಿ ಅವರು ಈ ದೇವಸ್ಥಾನಕ್ಕೆ 1 ಎಕರೆ ಭೂಮಿಯನ್ನು ಕೊಟ್ಟಿದ್ದಾರೆ. ಎಲ್ಲರ ಏನು ಶ್ರದ್ಧೆಗೆ ಒಂದು ಪೂಜೆ ಮಾಡುವಂತಹ ಒಂದು ಅವಕಾಶವನ್ನು ಇಲ್ಲಿ ಮಾಡಿಕೊಟ್ಟಿದ್ದಾರೆ. ದೇವಸ್ಥಾನವನ್ನು ಬಹಳ ಚಂದದಲ್ಲಿ ಮಾಡಿದ್ದಾರೆ ಇಲ್ಲಿ ಊರಿನವರ ಶ್ರದ್ಧಾಳುಗಳೆಲ್ಲ ಒಟ್ಟಿಗೆ ಸೇರಿ. ಇದೆಲ್ಲ ಆಗುವಾಗ ನಾವು ಇದಕ್ಕೆ ವಿವರಣೆಯನ್ನು ಕೊಡಲಿಕ್ಕೆ ಬರುವುದಿಲ್ಲ, ಮತ್ತು ಕಾರಣಗಳನ್ನು ಕೊಡ್ತಾ ಹೋಗ್ಬೋದು. ಆದರೂ ಈ ರೀತಿ ಆದಾಗ ಇದರ ಬಗ್ಗೆ ಜಾಗೃತಿಯನ್ನು ಮಾಡಬೇಕಾದಂತಹ, ಜನರಲ್ಲಿಯೂ ಒಂದು ರೀತಿಯಲ್ಲಿ ಏನು ಅವೇರ್ನೆಸ್, ಅವರಲ್ಲಿ ಹೆಚ್ಚು ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಇಂಥದ್ದನ್ನು ನೀನು ಮಾಡಬಾರದು ಅಂತ ಹೇಳುವಂತಹ ರೀತಿಯಲ್ಲಿ ಮಾಡದೆ ಹೋದರೆ ಇದು ಇನ್ನೂ ಇನ್ನೂ ಮುಂದುವರಿಯುವಂಥದ್ದು. ಮನುಷ್ಯನ ಇಲ್ಲಿ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಅವರಿಗೆ ಭೂಮಿಯ ಅಗತ್ಯವೂ ಜಾಸ್ತಿ ಇದೆ. ಹಾಗೆ ಅಂತೇಳಿ ಭೂಮಿ ಇರುವಷ್ಟೇ ಇರುವಂಥದ್ದು, ಅದನ್ನು ಹೇಗೆ ಉಪಯೋಗ ಮಾಡಬೇಕು ಅಂತ ಹೇಳುವುದರ ಬಗ್ಗೆ ನಾವೆಲ್ಲ ಒಟ್ಟಿಗೆ ಸೇರಿ ಒಂದು ಚಿಂತನೆ ಮಾಡಿ ಸರ್ಕಾರವೇ ಇದಕ್ಕೊಂದು ನಿಯಮವನ್ನು ಮಾಡಿಕೊಂಡು ಜನರಲ್ಲಿ ಇದರ ಬಗ್ಗೆ ಜಾಗೃತಿ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಆದರೆ ಸರ್ಕಾರ ಇದರ ಬಗ್ಗೆ ಗಟ್ಟಿಯಾದ ಕ್ರಮ ತಗೊಳ್ಬೇಕು. ಹಿಂದೆ ಆದದಕ್ಕಿಂತ ಹೆಚ್ಚಿಗೆ ಕೊಡಬೇಕೇ ಹೊರತು ಈಗ ಕಡಿಮೆ ಮಾಡುವಂಥದ್ದಲ್ಲ. ಯಡಿಯೂರಪ್ಪರು ನಿಮಗೆ ನೆನಪಿರ್ಬೋದು, ಇಲ್ಲಿಗೆ ಬಂದಾಗ ಅವರ ಮುಖ್ಯಮಂತ್ರಿ ಆಗಿದ್ದಾಗ ಅವರು ಒಬ್ಬರೇ ಇದ್ದದ್ದು, ಅವರ ಸಚಿವ ಸಂಪುಟ ಆಗಿರಲಿಲ್ಲ. ಬೆಳ್ತಂಗಡಿಯ ಚಾರ್ಮಾಡಿಯಲ್ಲಿ ಘಟನೆ ಆದಾಗ ಕೇಂದ್ರದಿಂದ ಬರೋದು ಎಷ್ಟು ಅಂತೇಳಿ ಕೇಳಿದರೆ ಆವಾಗ 90,000 ಇತ್ತು, ಈಗ 1.25 ಲಕ್ಷ ಒಂದು ಮನೆ ಪೂರ್ತಿ ನಷ್ಟ ಆದರೆ. ಆದರೆ ಯಡಿಯೂರಪ್ಪರು ಇಲ್ಲಿ ಬಂದಂತಹ ಸಂದರ್ಭದಲ್ಲಿ ಸ್ಥಳದಲ್ಲಿಯೇ ಇಲ್ಲಿಯ ದುರಂತವನ್ನು ನೋಡಿ 5 ಲಕ್ಷ ರೂಪಾಯಿ ಕೊಟ್ಟಿದ್ರು ಪ್ರತಿ ಮನೆಗೆ. ಈಗ ಪುನಃ ಅದು 1.25 ಲಕ್ಷಕ್ಕೆ ಬಂದಿದೆ. ಎಲ್ಲಿಯವರೆಗೆ ಅಂತ ಹೇಳಿದರೆ, ಯಾರ್ದಾದ್ರೂ ಈ ರೀತಿಯಲ್ಲಿ ಒಂದು ಸಣ್ಣಕ್ಕೆ ಮನೆಯೊಳಗೆ ಕೆಸರು ಹೋಗಿ ವಾಸಕ್ಕೆ ಯೋಗ್ಯ ಇಲ್ಲ ಅಂತ ಹೇಳಿ ಆದರೆ ಅದನ್ನು ತಕ್ಷಣ 10,000 ರೂಪಾಯಿ ಸ್ಥಳದಲ್ಲಿಯೇ ಯಾವುದೇ ಇದಿಲ್ಲದೆ ಕೊಡಬೇಕು ಅಂತ ಹೇಳಿ ಮಾಡಿದರು. ಈಗ 10,000 ರೂಪಾಯಿ ಇಲ್ಲ. ಒಂದು ವೇಳೆ ಮನೆ ಪೂರ್ತಿ ಕುಸಿದಿದೆ ಅಂತ ಹೇಳಿ ಆದರೆ, ಅವರು ಬಾಡಿಗೆಯಲ್ಲಿ ಇದ್ದಾರೆ ಅಂತ ಹೇಳಿ ಆದರೆ ಮನೆ ಕಟ್ಟುವವರೆಗೆ 50,000 ರೂಪಾಯಿ ಅವರಿಗೆ ಕೊಡ್ತಿದ್ರು. ಮೊದಲು ಇದಕ್ಕೆ ಗಂಜಿ ಕೇಂದ್ರ ಅಂತ ಹೇಳಿ ಮಾಡ್ತಿದ್ರು, ಈಗ ಕಾಳಜಿ ಕೇಂದ್ರ ಅಂತ ಹೇಳಿ ಮಾಡಿ. ಆವಾಗ ಆರ್ ಅಶೋಕರು ರೆವೆನ್ಯೂ ಮಿನಿಸ್ಟರ್ ಆಗಿದ್ದಾಗ ಬರೀ ಗಂಜಿ ಕೊಡೋದಲ್ಲ, ಆರೋಗ್ಯಕ್ಕೆ ಏನೆಲ್ಲ ಬೇಕು ಒಳ್ಳೆಯ ರೀತಿಯಲ್ಲಿ ಒಂದು ಪಲ್ಯ, ಸಾಂಬಾರು, ಅನ್ನ, ಹಪ್ಪಳದ ಜೊತೆಗೆ ಈವನ್ ಮೊಟ್ಟೆಯನ್ನು ಕೂಡ ಕೊಡಬಹುದು ಅಂತ ಹೇಳುವ ರೀತಿಯಲ್ಲಿ ಒಂದು ಪಟ್ಟಿಯನ್ನೇ ಮಾಡಿದರು. ಸರ್ಕಾರ ಇದರ ಬಗ್ಗೆ ವಿಶೇಷವಾದಂತಹ ಗಮನವನ್ನು ತೆಗೆದುಕೊಳ್ಳಬೇಕಾದಂತಹ ಅಗತ್ಯ ಇದೆ. ನಾವು ನಿನ್ನೆಯೂ ಹೋದಾಗ DC ಅವರ ಹತ್ರ ಮಾತಾಡಿದಾಗ ಅವರಿಂದ ಏನಾದರೂ ಅಂತ ಹೇಳಿದ್ರೆ ಅವರ ತಪ್ಪಿಲ್ಲ ಪಾಪ, ಅವರು ಅವರಲ್ಲಿ ನನಗೆ ಕೊಡಬೇಕು ಅಂತ ಹೇಳುವ ಮನಸ್ಸಿರ್ಬೋದು, ಆದರೆ ಸರ್ಕಾರ ಏನಾದರೂ ಕೊಡದೆ ನಾನು ಹೇಗೆ ಕೊಡೋದು? ಏನಾದರೂ ಒಂದು ಸಣ್ಣ, ಈಗ ಇಲ್ಲಿ ಕುಸಿದು ಬಿದ್ದಿದೆ, ಪಂಚಾಯತ್ನವರಿಂದ ನೀವು ಇದೆಲ್ಲ ತೆಗೆಸಿ ಅಂತೇಳಿ ಹೇಳಿದರೆ ಪಂಚಾಯತಿಗೆ ಹಣ ಬರಬೇಕಲ್ಲ, ಬರದೇ ತೆಗಿಲಿಕ್ಕೆ ಬರ್ತದ. ಆ ದೃಷ್ಟಿಯಲ್ಲಿ ಇಂತಹ ಸಂದರ್ಭದಲ್ಲಿ ನನ್ನ ಅಭಿಪ್ರಾಯದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಗೆ 300 ಕೋಟಿ ರೂಪಾಯಿಯನ್ನು ತಕ್ಷಣ ಬಿಡುಗಡೆ ಮಾಡಬೇಕಾದಂಥ ಅವಶ್ಯಕತೆ ಇದೆ. ರಸ್ತೆಯ ಸರಿ ಮಾಡುವುದಕ್ಕೆ, ಈ ಮನೆ ನಷ್ಟ ಆದದಕ್ಕೆ, ಈ ರೀತಿಯ ತೊಂದರೆಗಳಾದದ್ದನ್ನು ಸರಿ ಮಾಡುವುದಕ್ಕೆ ಈ ದೃಷ್ಟಿಯಲ್ಲಿ ನಾವು ಸರ್ಕಾರವನ್ನು ಒತ್ತಾಯಿಸ್ತೇವೆ. ನಾನು ಈಗಾಗಲೇ ನಮ್ಮ ಪ್ರತಿಪಕ್ಷದ ನಾಯಕರು ಈಗಾಗಲೇ ಪತ್ರ ಬರೆದಿದ್ದಾರೆ ಮತ್ತು ಸ್ಥಳೀಯರಾಗಿ ನಾವು ಕೂಡ ಖಂಡಿತವಾಗಿ ನಮ್ಮ ಶಾಸಕರು ಎಲ್ಲ ಒಟ್ಟಿಗೆ ಸೇರಿ ಸರ್ಕಾರದ ಗಮನಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಬೆಳ್ತಂಗಡಿಯ ಈ ದುರಂತದ ಬಗ್ಗೆ ಗಮನವನ್ನು ತರ್ತೇವೆ.
ಈ ದೇವಸ್ಥಾನ ಈ ಸ್ಥಿತಿಗೆ ತಲುಪಿದೆ ಅನ್ನುವಂಥದ್ದನ್ನು ಬಹಳ ಸುದ್ದಿಗೆ ತಿಳಿಸಿರುವಂಥದ್ದು ಇಲ್ಲಿಯ ಸ್ಥಳೀಯ ಗ್ರಾಮ ಪಂಚಾಯತ್ನ ಸದಸ್ಯರುಗಳು, ಮಾಜಿ ಅಧ್ಯಕ್ಷರು ನವೀನ್ ರೆಖ್ಯ. ಹೇಗಾಗಿದೆ ಪರಿಸ್ಥಿತಿ? ಕಳೆದ ವರ್ಷವೂ ಹೀಗೆ ಆಗಿತ್ತು.
ಕಳೆದ ವರ್ಷ ಅಲ್ಲ, ಅದಕ್ಕಿಂತ ಮುಂಚಿನ ವರ್ಷನೂ ಆಗಿತ್ತು. ಬ್ರಹ್ಮಕಲಶಕ್ಕಿಂತ ಒಂದು ವರ್ಷದ ಹಿಂದೆನೂ ಕುಸಿದಿತ್ತು. ಈ ವರ್ಷ 31ನೇ ತಾರೀಕು ರಾತ್ರಿ ಕುಸಿದಿಂದ ಬೆಳಿಗ್ಗೆ ಇಲ್ಲಿಂದ ಇಲ್ಲಿಯ ಸದಸ್ಯರು ಫೋನ್ ಮಾಡಿ ಹೇಳಿದಾಗ ಬೆಳಿಗ್ಗೆ ನಾನು ಇಲ್ಲಿ ಬಂದು ನೋಡಿದೆ. ನೋಡಿದ ತಕ್ಷಣ ತಹಶೀಲ್ದಾರಿಗೆ ಫೋನ್ ಮಾಡಿದೆ, ಈ ರೀತಿ ಆಗಿದೆ, ಮಣ್ಣು ತೆಗೆಸುವಂಥ ಕೆಲಸ ಆಗಬೇಕು ಅಂತೇಳಿ ಸಂಜೆ ಒಳಗೆ ನಾನು ಬರ್ತೇನೆ ಸ್ಥಳಕ್ಕೆ ಅಂತ ಹೇಳಿದರು. ಸಂಜೆ ಒಳಗೆ ಬರಲಿಲ್ಲ, ಅಲ್ಲಿ ಇಷ್ಟರವರೆಗೂ ಬರಲಿಲ್ಲ. ಮಣ್ಣು ತೆಗೆಯುವಂಥದ್ದು ಅಷ್ಟು ಸುಲಭನೇ ಇಲ್ಲ. ಯಾಕಂತ ಹೇಳಿದರೆ ಅದೊಂದು ಹಸಿ ಮಣ್ಣು, ನೀರು ಮಿಶ್ರಿತ ಆಗಿರತಕ್ಕಂಥ ಮಣ್ಣು. ಈ ಮಳೆಗಾಲ ಹೋಗಿ ಬೇಸಿಗೆಗಾಲ ಬಂದ ಮೇಲೆ ತೆಗಿಬೇಕು. ಅಂದರೆ JCBಯ ಕೊಕ್ಕೆಯಲ್ಲಿ ತೆಗೆದಾಗ ಅದನ್ನು ಅದು ಟಿಪ್ಪರಿಗೆ ಹಾಕಿದಾಗ ಅದು ಮಣ್ಣು ಬಿಡುವುದಿಲ್ಲ, ಅಷ್ಟು ಲೂಸ್ ಇರುವಂಥ ಮಣ್ಣು. ಅದು ತುಂಬ ಟೈಮ್ ಬೇಕಾಗ್ತದೆ. ಈ ರೀತಿ ಒಂದು ನನ್ನ ಲೆಕ್ಕದಲ್ಲಿ ಜನವರಿ ಫೆಬ್ರವರಿ ತನಕ ಇದು ಇದೇ ರೀತಿ ಇರಬೇಕು. ಅದನ್ನು ತೆಗಿಲಿಕ್ಕೆ ಅಂತೂ ಸಾಧ್ಯನೇ ಇಲ್ಲ, ಆ ಪರಿಸ್ಥಿತಿ ಇದೆ. ಈ ಪರಿಸ್ಥಿತಿಯಲ್ಲಿ ಜನವರಿ ತನಕ ನಾವು ಪೂಜೆ ಮಾಡುವ ಪರಿಸ್ಥಿತಿ ಈಗ ಇಲ್ಲಿ ನಿರ್ಮಾಣ ಆಗಿದೆ.
ಈಗ ಜನರು ಏನು ಹೇಳ್ತಾರೆ?
ಜನರಂದ್ರೆ ಇದು ಇಲ್ಲಿಗೆ ನಿಂತರೆ ಸಾಕಪ್ಪ, ಇನ್ನೂ ಜಾಸ್ತಿ ಮಣ್ಣು ಬಂದ್ರೆ ಅಲ್ಲಿ ಅರ್ಚಕರಿಗೆ ಹೋಗ್ಲಿಕ್ಕೆ ಜಾಗನೂ ಇಲ್ಲ, ಭಕ್ತರಿಗೆ ನಿಲ್ಲಿಕ್ಕೂ ಜಾಗನೂ ಇಲ್ಲ, ಪೂಜೆ ಮಾಡುವಂಥ ವ್ಯವಸ್ಥೆನೂ ಇಲ್ಲ. ಮತ್ತೆ ಗರ್ಭಗುಡಿ ಬಹಳ ಶಿಲಾಮಯ, ಅಂದ್ರೆ ಗಟ್ಟಿ ಕಲ್ಲಿನಿಂದ ಕಟ್ಟಿದ್ರಿಂದ ಅದಕ್ಕೇನು ಆಗಿರ್ಲಿಕ್ಕಿಲ್ಲ ಅನ್ನುವಂಥ ಭಾವನೆ ಇಲ್ಲಿ ಎಲ್ಲರಲ್ಲಿ ಇಲ್ಲೇ ಇದೆ. ಎಲ್ಲಿಯಾದರೂ ಇದು ಗಟ್ಟಿಯಾಗಿ ಕಟ್ಟದೇ ಇದ್ರೆ ಗರ್ಭಗುಡಿಗೂ ಹಾನಿಯಾಗುವ ಸಾಧ್ಯತೆ ಇತ್ತು. ಆದರೆ ದೇವಿಯ ದಯದಿಂದ ಆಗ್ಲಿಲ್ಲ ಅನ್ನುವಂಥದ್ದು ಇಲ್ಲ ಇಲ್ಲಿನ ಭಕ್ತರ ಮಾತು.
ಜಿನಿಂದ್ ಮುಲ್ಪದ ಅನುವಂಶಿಕೆರ್ನ ಮರ್ಮಾಲ್ ದಾನೆ ಪಂಡ ದೇವಸ್ಥಾನದ ಪಿರವುದ ಮೇಡ್ ಬರೆ ಇಲ್ಲಲ್ದವೆ ಜಾರ್ದ್ ಬತ್ತುದುಂಡು. ಆಂಡ ಅಪ್ಪೆನ ಗರ್ಭಗುಡಿತ ಸುತ್ತ ಕವರ್ ಆತುಂಡು. ತಡೆಗೋಡೆಲ ನೆಕ್ಕ್ ದುಂಬು 2 ವರ್ಷ ಆವೊಂದಿತ್ತುಂಡು ಮಲ್ತುದು. ಅವುಲ ಪುಡದ್ ಐನ ಮೇಲ್ಡೆ ಬತ್ತನಂಚಿನ ಮಣ್ಣು. ದೇವಸ್ಥಾನಗು ಪೂಜೆಗ್ ಬರಿಯರಿಗೆ ಬಾರಿ ಕಷ್ಟ ಆವೊಂದುಂಡು. ಸರಕಾರದ ನಿಯಮಲ ಒಂಜಿ ಆಯಿನಾತ್ ಒಂಜಿ ಇಂದು ಮಲ್ತುದು ನನ ದುಂಬುಗು ನನಲ ಜಾಸ್ತಿ ಇಂದು ಮಲ್ಪೊಡು ಪಂಡುದು ಎಂಕ್ಲೆ ಪೂಜೆ ದೇವಸ್ಥಾನ ಎಂಕ್ಲೆ ಮುಖ್ಯ. ಪಂಡ ಗ್ರಾಮಡು ದೇವೆರ್ ಎಂಕ್ಲೆ ಆರಾಧನೆ ಮಲ್ತೊಂದು ಬತ್ತಿನ ದೇವಿ ಜಾಸ್ತಿ.
ನಿಕ್ಲೆನ್ ಅಪ್ಪೆ ಕಾತೆರ?
ಎಂಕ್ಲೆನ ಅಪ್ಪೆ ಕಾತೇರು, ಎಂಕ್ಲೆನ ಅಪ್ಪೆನೇ ಕಾತೊಂದು ಬತ್ತನ. ಈ ಸ್ಥಳೊಟ್ಟು ಅಪ್ಪೆನೇ ಮೈನ್ ಎಂಕ್ಲೆನ.
ದುಂಬು ಈ ಒಂಜಿ ದೇವಸ್ಥಾನದ ಆ ಪೊರ್ಲುನ್ ತೂನಗ, ಇತ್ತೆದ ಪರಿಸ್ಥಿತಿ ತೂನಗ?
ದುಂಬು ಉಂದೆನ್ ತೂದು ಇತ್ತೆ ತೂನಗ ಬಾರಿ ಬೇಜಾರಾವೊಂದುಂಡು. ಅಪ್ಪೆ ಈತ್ ನೆಟ್ಟ್ ಇತ್ತುದು ಇನಿ ಈ ಪರಿಸ್ಥಿತಿ ಆಯೆರತ್ತ ಅನ್ಪುನವೇ ಒಂಜಿ ಬೇಜಾರ.
ಬಾರಿ ಬೇಜಾರಾಪುಂಡು. ಇತ್ತು ಮಾತೆರ ಊರ್ದಗ್ಲ ಸೇರ್ದು ಇಂಚ ಮಲ್ಪುನಗ ಇಂದು ಪಂಡ ಇನ್ನು ಸಂದು ಮಲ್ಪಡ ಇತ್ತು ದೇವಸ್ಥಾನ ಬ್ರಹ್ಮತ ಏತೋ ದಿನ ಏತೋ ವರ್ಷ ಒಂಜಿ ಒಂಜಿ ವರ್ಷ ಎಂಕ್ಲ ದೇನಿ ತೀರ್ತು ಮಾತೆರ್ಲ ಬಂಗ ಮಲ್ತುದು ದೇವಸ್ಥಾನ ನನ ಕೊರಡಾಪುಂಡು. ಇಲ್ಲಲ್ತ ನಮ್ಮ ಉನ್ಪುನೆರ್ದ್ ಒಂತೆ ದೆತ್ತ್ ಕೊರ್ಪುನ ಉಂದು ಇಪ್ಪುಂಡು ಮಾತ ಇಪ್ಪುಂಡು. ಚ ದುಡ್ಡು ಎಂಕಲ ಕೊರ್ತ ಮತ್ತೆ ಊರ್ದಗ್ಲು ಮುಲ್ಪದಗ್ಲು ಸಮಾಧಾನ ಮತ್ತೆ ಮಂತ್ ಮಸ್ತ್ ಜನ ಸಮಾಧಾನ ಮಲ್ತೆರ್. ಕೆಲವು ಜನ ಜಾಸ್ತಿ ಕೊರ್ತಿಪ್ಪೆರ್. ನಮ್ಮ ಇತ್ತಿಲೆಕ ಪಾಪದಗ್ಲು ಒಂಜಿ ಅಂದಾಜು ಅಂದ್ ಕೊರ್ಪುಂಡು. ಅಂಚ ಊರ್ದಗ್ಲೆಲ್ಲ ಬೇಜಾರು.
ಇತ್ತೆದ ಪರಿಸ್ಥಿತಿ ತೂನಗ?
ಅವು ಈತ್ ಮಲ್ತುದು ಇಂಚ ಆಂಡ ಬೇಜಾರಾಪುಂಡು ಅತೆ. ಈತ್ ಮಲ್ತುದು ಇಂಚ ಆಂಡ ಬೇಜಾರಾಪುಜ. ಅದೇ ನಂಕ್ಲೆ ಒಂಜಿ ಇಂಚ ಬರ್ಪುನ ಬೊಕ ಆರ್ನ ರೋಡ್ ಒಂಜಿ ಸಮಾಧಾನ, ದೇವಸ್ಥಾನ ಇಂಚ ಆಂಡ್. ಜನ ಏರ್ಲ ಇಡೆ ಬರ್ರೆ ಜನ ತೂವರೆ ಏರ್ಲ ಬರ್ಪೆರ ಅಂಚ ಅಲ್ಲೇ ಇರ್ ಪೋಪುನ ಅನ್ಪೆರ್. ಅಂಚ ಐಟ್ ಒಂಜಿ ಅವುಂಜಿ ಮಲ್ತುನ ಒಂಜಿ ಆಂಡ ಆತ್ ಮಲ್ತ್ ಈತ್ ಮಲ್ತ್ ದೇವಸ್ಥಾನ ಇಂಚ ಆಂಡ ಅವು ಅವು ಪ್ರಕೃತಿ ಮತ್ತು ಮನ್ಪೆರೆ ಆಪುಜಿ.
ತೂನಗ ಎಂಕಲೆಗ್ ಒಂಜಿ ಊರಿಗೆ ಸಂಗತಿ ಆತುಂಡು. ಎಂಕಲೆ ದೇವಸ್ಥಾನ ಬರ್ಪುನ ತೂನಗ ಮಾತ ದಿನಂಪ್ರತಿ ಬೊಲ್ಪುಗು ಬಯ್ಯಗ್ ಬರೊಂದುಲ್ಲ, ತೂವೊಂದುಲ್ಲ. ಇಂಚ ನಾನದ ಪರಿಸ್ಥಿತಿ ಎಂಚ ಆಪುಂಡು ಎಂಕಲೆ ಒಂಜಿ ಐಕ್ ಬೋಡಾದ್ ಮಾತೆರ್ಲ ಒಂಜಿ ಸಹಾಯಧನ ಮಲ್ಪೊಡು. ಎಂಕಲೆ ದೆಪ್ಪುನ ಒಂಜಿ ಅರಿಗಲ್ ನಾಲ್ ತಿಂಗಳು ದೆಪ್ಪೆರೆ ಆಪುಜಿ. ಆ ಪೊರ್ತುನಾಗ ದೆಪ್ಪುನ ಒಂಜಿ ವ್ಯವಸ್ಥೆ ಮಲ್ಪೊಡು. ಸರ್ಕಾರದವ್ಲ ಜನಪ್ರತಿನಿಧಿ ಮಾತೆರ್ಲ ಒಂಜಿ ಸಹಾಯ ಬೋಡು ಪಂದ್ ಎಂಕಲ್ನ ಆತೆ.
ತಮ್ಮೆಲ್ಲರ ಇಷ್ಟಾರ್ಥಗಳನ್ನ ಈಡೇರಿಸಿದಂತಹ ಮಹಾತಾಯಿ ದುರ್ಗಾ ಪರಮೇಶ್ವರಿಗೆ ಈ ಸ್ಥಿತಿ ಬಂತಲ್ಲ ಅನ್ನುವಂತಹ ನೋವಿನ ಮಾತುಗಳನ್ನ ಇಲ್ಲಿನ ಸ್ಥಳೀಯರು ಹೇಳ್ತಾ ಇದ್ದಾರೆ. ಜೊತೆಗೆ ಇಂತಹ ದುರಂತಗಳು Belthangady ತಾಲೂಕಿನಾದ್ಯಂತ ಬೇರೆ ಬೇರೆ ಕಡೆಗಳಲ್ಲಿ ಆಗಿವೆ. ಇವುಗಳಿಗೆ ಸೂಕ್ತ ಪರಿಹಾರ ಒದಗಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸರ್ಕಾರವನ್ನ ವಿಧಾನ ಪರಿಷತ್ನ ಸದಸ್ಯರು ಒತ್ತಾಯ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ನಾವು ಬದುಕಿದ್ದೇವೆ, ತಾಯಿ ಈ ಸ್ಥಿತಿಯಲ್ಲಿ ಇದ್ದಾಳೆ, ನಮ್ಮನ್ನ ಉಳಿಸಿದಾಳೆ, ಆಕೆಯ ಅನುಗ್ರಹ ನಮ್ಮ ಮೇಲಿದೆ ಅನ್ನುವಂತಹ ಭಾವನೆ ಇದೆ. ಒಟ್ಟಿನಲ್ಲಿ ಭಕ್ತಿ ಭಾವದಿಂದ ಕಟ್ಟಿರುವಂತಹ ಈ ಒಂದು ದೇವಾಲಯಕ್ಕೆ ಈ ಪರಿಸ್ಥಿತಿ ಬಂತಲ್ಲ ಅನ್ನುವಂತಹ ನೋವಿನಲ್ಲಿ ಭಕ್ತರಿದ್ದಾರೆ.
ಈ ಪ್ರಕೃತಿಯ ಮುಂದೆ ನಾವೆಲ್ಲರೂ ಕೂಡ ತೃಣ ಸಮಾನ ಅನ್ನುವಂಥದ್ದನ್ನ ಎಲ್ಲರೂ ಕೂಡ ಒಪ್ಪಿಕೊಳ್ಳುವಂತಾಗಿದೆ. ಪಂಚೇಶ್ ಕೆ ಚಾರ್ಮಾಡಿ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ಕೋಲಾರು, ರೆಕ್ಯ.